ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶ್ವೇತಾ ಆಚಾರ್ಯ. ಇದು news at 1 PM. Super exclusive ಆದಂತಹ ಸುದ್ದಿಯನ್ನ ಈ ಒಂದು ಗಂಟೆಯಲ್ಲಿ ನೋಡೋಣ. ಇದು ಸೂಪರ್ ಎಕ್ಸ್ಕ್ಲೂಸಿವ್ ಸುದ್ದಿ ಅನ್ನೋದಕ್ಕಿಂತ ರಾಜ್ಯದ ಜನರಿಗೆ ಸೂಪರ್ ಶಾಕಿಂಗ್ ಸುದ್ದಿ ಇದು. ಹಾಗಾದ್ರೆ ರಾಜ್ಯದ ಜನರಿಗೆ ಸರ್ಕಾರ ಕೊಟ್ಟಂತಹ ಶಾಕಿಂಗ್ ಸುದ್ದಿ ಏನು ಅನ್ನೋದನ್ನ ನೋಡೋದಾದ್ರೆ, ಈಗಾಗಲೇ ಪೆಟ್ರೋಲ್ ಮತ್ತು ಡೀಸೆಲ್ನ ದರ ಏರಿಕೆಯಿಂದ ಜನ ಕಂಗಾಲಾಗಿದ್ರು, ಆಕ್ರೋಶ ವ್ಯಕ್ತವಾಗಿತ್ತು. ಆದ್ರೆ ಈಗ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆಯ ಬೆನ್ನಲ್ಲೇ ಹಾಲಿನ ದರ ಹೆಚ್ಚಳ ಆಗಿದೆ. ದಿನ ಬೆಳಗಾದ್ರೆ ಹಾಲು ಬೇಕೇ ಬೇಕು ಜನಸಾಮಾನ್ಯರಿಗೆ ಅಂತ ಹಾಲಿನ ಮೇಲೆ ದರ ಏರಿಕೆ ಮಾಡಿದೆ ಈಗ ಸರ್ಕಾರ. ಇದು ರಾಜ್ಯದ ಜನರಿಗೆ ಬಹಳ ದೊಡ್ಡ ಶಾಕ್ ಅನ್ನ ಕೊಟ್ಟಿದೆ. ಪೆಟ್ರೋಲ್ ಆಯ್ತು, ಡೀಸೆಲ್ ಆಯ್ತು, ತರಕಾರಿಗಳ ರೇಟ್ ಆಯ್ತು, ಈಗ ಹಾಲಿನ ಮೇಲೂ ಕೂಡ ಕಣ್ಣಿಟ್ಟಿದೆ ಸರ್ಕಾರ. ದರ ಏರಿಕೆ ಆಗೋಗಿದೆ, ನಾಳೆಯಿಂದಲೇ ದರ ಏರಿಕೆ ಅಧಿಕೃತವಾಗಿ ಅಪ್ಲೈ ಆಗುತ್ತೆ. ಈ ಮೂಲಕ ರಾಜ್ಯದ ಜನರಿಗೆ ಸರ್ಕಾರ ಗಾಯದ ಮೇಲೆ ಬರೆ ಎಳೆದಿದೆ. 1 ಲೀಟರ್ ಹಾಲಿನ ದರ ಇನ್ನು ಮುಂದೆ 44 ರೂಪಾಯಿ. ಬೆಂಗಳೂರಿನಲ್ಲಿ ಕೆಎಂಎಫ್ ಅಧ್ಯಕ್ಷರು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಳೆಯಿಂದಲೇ ನಂದಿನಿ ಹಾಲಿನ ದರ ಏನಿದೆ ಅದು ಹೆಚ್ಚಳವಾಗತ್ತೆ. ಹಾಲಿನ ದರ ಮಾತ್ರ ಹೆಚ್ಚಳ, ಹಾಲಿನ ಉತ್ಪನ್ನಗಳಿದೆಯಲ್ಲ ಅದರಲ್ಲಿ ಯಾವುದೇ ಏರಿಕೆ ಇಲ್ಲ. ಮೊಸರಾಗ್ಲಿ, ತುಪ್ಪ ಆಗ್ಲಿ, ಇನ್ನಿತರ ಹಾಲಿನ ಉತ್ಪನ್ನಗಳು ನಂದಿನಿ ಸ್ಟೋರಲ್ಲಿ ಏನ್ ಸಿಗತ್ತೆ ಅದರ ಮೇಲೆ ದರ ಏರಿಕೆ ಇಲ್ಲ. ಕೇವಲ ಹಾಲಿನ ಮೇಲೆ ಮಾತ್ರ ದರ ಏರಿಕೆಯನ್ನ ಮಾಡಿದೆ. ಅಲ್ಲೂ ಒಂದು ಸಣ್ಣ ಗಿಮಿಕ್ ಅನ್ನ ಮಾಡಿದೆ ಸರ್ಕಾರ, ಅದು ಯಾಕೋ ಗೊತ್ತಾಗ್ತಾ ಇಲ್ಲ. ನಾಳೆಯಿಂದಲೇ ನಂದಿನಿ ಹಾಲಿನ ದರದಲ್ಲಿ ಹೆಚ್ಚಳ ಆಗತ್ತೆ. ರಾಜ್ಯದ ಜನರಿಗೆ ದರ ಏರಿಕೆಯ ಶಾಕ್ ಇದು. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಬೆನ್ನಲ್ಲೇ ಈಗ ರಾಜ್ಯದ ಜನರಿಗೆ ಮತ್ತೊಂದು ಶಾಕ್ ಅನ್ನ ಕೊಟ್ಟಿದೆ ಸರ್ಕಾರ. ಹಾಲಿನ ದರ ಏರಿಕೆಯಲ್ಲಿ ಕೆಎಂಎಫ್ ಒಂದು ಜಾಣತನ ಮಾಡಿದೆ. ಅದು ಜಾಣತನವೋ ಗಿಮಿಕ್ಕೋ ನೀವೇ ಡಿಸೈಡ್ ಮಾಡಿ. ಅರ್ಧ ಲೀಟರ್ ಹಾಲಿಗೂ ಕೂಡ 2 ರೂಪಾಯಿ ಏರಿಕೆ ಆಗಿದೆ. 1 ಲೀಟರ್ ಹಾಲಿಗೂ ಸಹ 2 ರೂಪಾಯಿ ದರ ಹೆಚ್ಚಳ ಮಾಡಿದೆ. ಕೇವಲ 50 ml ಹಾಲನ್ನ ಹೆಚ್ಚು ಕೊಟ್ಟು 2 ರೂಪಾಯಿ ಏರಿಸಿದೆ. ಅರ್ಧ ಲೀಟರ್ ಹಾಲಿಗೂ 2 ರೂಪಾಯಿ ಏರಿಕೆ, 1 ಲೀಟರ್ ಹಾಲಿಗೂ 2 ರೂಪಾಯಿ ಏರಿಕೆ. ಇಲ್ಲೊಂದು ಸೂಕ್ಷ್ಮ ನಾವು ಗಮನಿಸ್ಬೇಕು. ದಿನ ಬೆಳಗಾದ್ರೆ ಹಾಲ್ ತರಕ್ ಹೋಗ್ತೀವಲ್ಲ, ಮ್ಯಾಕ್ಸಿಮಮ್ ಮಧ್ಯಮ ವರ್ಗದ ಜನ ಅರ್ಧ ಲೀಟರ್ ಹಾಲಿನ ಪ್ಯಾಕೆಟ್ ಅನ್ನ ಎತ್ಕೊಂಡು ಬರ್ತೀವಿ. ಎಷ್ಟೋ ಕಡೆ 1 ಲೀಟರ್ ಹಾಲಿನ ಪ್ಯಾಕೆಟ್ ಸಿಗೋದೇ ಇಲ್ಲ. ಅರ್ಧ ಲೀಟ್ರಿಗೂ 2 ರೂಪಾಯಿ, 1 ಲೀಟ್ರಿಗೂ 2 ರೂಪಾಯಿ. ಹಾಗೆ ನೋಡಿದ್ರೆ 1 ಲೀಟ್ರಿಗೆ 2 ರೂಪಾಯಿ ಜಾಸ್ತಿ ಮಾಡ್ತಾರೆ ಅಂದ್ರೆ ಅರ್ಧ ಲೀಟ್ರಿಗೆ 1 ರೂಪಾಯಿ ಜಾಸ್ತಿ ಆಗ್ಬೇಕು. ಇಲ್ಲ, ಅರ್ಧ ಲೀಟ್ರಿಗೂ ಕೂಡ 2 ರೂಪಾಯಿ, 1 ಲೀಟ್ರಿಗೂ 2 ರೂಪಾಯಿ ದರವನ್ನ ಏರಿಸಿದೆ. ಈಗ ಹಾಲು ಮೊಸರು ಸೇರಿ ಒಂದು ಹಾಲು, ಅದರ ಉತ್ಪನ್ನಗಳೇನಿದೆ ಅದರಲ್ಲಿ ಯಾವುದೇ ಏರಿಕೆ ಇಲ್ಲ, ಆದ್ರೆ ಹಾಲಿನ ದರ ಮಾತ್ರ ಏರಿಸಿದೆ 2 ರೂಪಾಯಿ. 50 ml ಅಲ್ಲಿ ಎಕ್ಸ್ಟ್ರಾ ಆಡ್ ಮಾಡಿದೆ. ಈಗ 1 ಲೀಟರ್ ಹಾಲು ಅಂತ ಅಂದ್ರೆ 1000 ml ಇರುತ್ತೆ. ಅದಕ್ಕೆ 50 ml ಹಾಲನ್ನ ನಾವು ಎಕ್ಸ್ಟ್ರಾ ಕೊಡ್ತೀವಿ, ಅದಕ್ಕೆ ನಾವು 2 ರೂಪಾಯಿ ಏರಿಸಿದೀವಿ ಅಂತ ಈಗ ಜನ ಹೇಳ್ತಾರೆ. ನಮಗ 50 ml ಹಾಲು ಬೇಡ, ಮುಂಚಿದ ರೇಟಿಗೆ ಕೊಡಿ ಅಂತ. ಆಗ ಹಳೆ ದರ 42 ರೂಪಾಯಿ ಇತ್ತು ನೀಲಿ ಪ್ಯಾಕೆಟ್ ಹಾಲಿನ ದರ. ಈಗ ಹೊಸದಾಗಿ 2 ರೂಪಾಯಿ ಏರಿಕೆ ಆಗಿರೋದ್ರಿಂದ ಅದು 44 ರೂಪಾಯಿ ಆಗತ್ತೆ ನೀಲಿ ಪ್ಯಾಕೆಟ್ನ ದರ. ಇದು ಹಳೆ ದರ ಮತ್ತು ಹೊಸ ದರ ಕಂಪ್ಯಾರಿಸನ್ ನೋಡ್ತಾ ಇದ್ರಿ. 2 ರೂಪಾಯಿ, ಅರ್ಧ ಲೀಟರ್ ಆದ್ರೂ ತಗೊಳ್ಳಿ, 1 ಲೀಟರ್ ಆದ್ರೂ ತಗೊಳ್ಳಿ, 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಗಾದ್ರೆ ಅರ್ಧ ಲೀಟರ್ಗೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂದ್ರೆ 1 ಲೀಟರ್ ಹಾಲಿಗೆ 4 ರೂಪಾಯಿ ಜಾಸ್ತಿ ಆಗ್ಬೇಕಲ್ಲ. ಇಲ್ಲ, ಅದು ಜನರ ಕಣ್ಣು ಕುಕ್ಕುತ್ತೆ, ಸರ್ಕಾರದ ಮೇಲೆ ಇನ್ನೂ ಜಾಸ್ತಿ ಅಪವಾದ ಬರುತ್ತೆ. ಹಾಗಾಗಿ ಅರ್ಧ ಲೀಟರ್ಗೂ 2 ರೂಪಾಯಿ, 1 ಲೀಟರ್ಗೂ 2 ರೂಪಾಯಿ. 1 ಲೀಟರ್ ಹಾಲಿನ ಪ್ಯಾಕೆಟ್ ಸಿಗೋದಿಲ್ಲ. 1 ಲೀಟರ್ ಹಾಲು ಬೇಕು ಅಂದ್ರೆ ಅರ್ಧ ಅರ್ಧ ಲೀಟರ್ದು 2 ಪ್ಯಾಕೆಟ್ ತಗೋತಾರೆ. ಅಲ್ಲಿಗೆ 4 ರೂಪಾಯಿ ಜಾಸ್ತಿ ಆದಂಗಾಯ್ತು. ಹಸಿರು ಪ್ಯಾಕೆಟ್ ಟೋನ್ಡ್ ಹಾಲು ಹಳೆ ದರ 43 ರೂಪಾಯಿ, ಈಗ 2 ರೂಪಾಯಿ ಜಾಸ್ತಿ ಆಗತ್ತೆ ನಾಳೆಯಿಂದ. ಈಗ 45 ರೂಪಾಯಿ. ನಾಳೆ ಬೆಳಗಾದ್ರೆ ಹಾಲು ತರಕ್ ಹೋದ್ರೆ 2 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು. ಇವತ್ತು 43 ರೂಪಾಯಿ ಕೊಟ್ಟು ಹಸಿರು ಪ್ಯಾಕೆಟ್ ಹಾಲ್ನ ನೀವು ತಗೊಂಡ್ಬಂದಿದ್ದೀರಾ ಅಂತ ಅಂದ್ರೆ ನಾಳೆ ಬೆಳಗಾದ್ರೆ ನೀವು ಹಾಲು ತರೋದಕ್ಕೆ ಹೋದ್ರೆ ಅದಕ್ಕೆ 45 ರೂಪಾಯಿ ನೀವು ಕೊಡ್ಬೇಕಾಗತ್ತೆ. ಇದನ್ನ ಸರ್ಕಾರದ ಜಾಣತನ ಅಂತ ಹೇಳ್ತಾರೋ ಅಥವಾ ಗಿಮಿಕ್ ಅಂತ ಹೇಳ್ತಾರೋ, ಜನರ ಕಣ್ಣಿಗೆ ಮಣ್ಣೆರ್ಚೋದು ಅಂತ ಹೇಳ್ತಾರೋ, ಜನರೇ ಡಿಸೈಡ್ ಮಾಡಬೇಕು. ಈಗಾಗ್ಲೇ ಬೆಲೆ ಏರಿಕೆಯಿಂದ ಕಂಗಾಲಾಗಿರೋ ಜನರಿಗೆ, ಅದ್ರಲ್ಲೂ ಮಧ್ಯಮ ವರ್ಗದವರಿಗೆ ಬಹಳ ದೊಡ್ಡ ಶಾಕಿಂಗ್ ಇದು. ಹಾಲಿನ ದರ ಏರಿಕೆಯಿಂದ ಜನಸಾಮಾನ್ಯರು ನಿಜಕ್ಕೂ ಕಂಗಾಲಾಗಿದ್ದಾರೆ. ಕಾಂಪ್ರಮೈಸೇ ಇಲ್ಲ. ದಿನ ಬೆಳಗಾದ್ರೆ ಹಾಲು ಬೇಕೇ ಬೇಕು. ಕಾಫಿ ಟೀ ಇಂದ ಹಿಡಿದು ಮಕ್ಕಳಿಗೆ ಹಾಲು ಬೇಕು, ಮನೇಲಿ ಸಣ್ಣ ಮಕ್ಕಳಿದ್ರೆ ಹಾಲು ಬೇಕೇ ಬೇಕು. ಅರ್ಧ ಲೀಟ್ರು ಸಾಲಲ್ಲ, ಲೀಟರ್ ಗಟ್ಟಲೆ ಹಾಲು ಕೊಂಡ್ಕೊಳ್ಳೋರಿದ್ದಾರೆ. ಆದ್ರೆ ಇನ್ನು ಮೇಲೆ 2 ರೂಪಾಯಿ ಹೆಚ್ಚುವರಿಯಾಗಿ ಪ್ರತಿ ಪ್ಯಾಕೆಟ್ ಹಾಲಿಗಿಡ್ಬೇಕಾಗತ್ತೆ. ಹಳೆ ದರ 46 ರೂಪಾಯಿ ಆರೆಂಜ್ ಪ್ಯಾಕೆಟ್, ನಾಳೆಯಿಂದ 48 ರೂಪಾಯಿ ನೀವು ಕೊಡಬೇಕಾಗತ್ತೆ. ಆರೆಂಜ್ ಸ್ಪೆಷಲ್ ಹಳೆ ದರ 48 ರೂಪಾಯಿ ಇತ್ತು, ಈಗ 2 ರೂಪಾಯಿ ಹೆಚ್ಚಾಗಿರೋದ್ರಿಂದ 50 ರೂಪಾಯಿ ಆಗಿದೆ. ನಾಳೆಯಿಂದಲೇ ಅಧಿಕೃತವಾದಂತಹ ಈ ದರ ಏನಿದೆ ಅದು ಜಾರಿಗೆ ಬರುತ್ತೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ನೀವು ಒಂದು ಪ್ಯಾಕೆಟ್ ಹಾಲು ತಂದಿರ್ತೀರಾ, ಆರೆಂಜ್ ಸ್ಪೆಷಲ್ 48 ರೂಪಾಯಿ ಕೊಟ್ಟೆ, 50 ರೂಪಾಯಿ ಕೊಟ್ರೆ 2 ರೂಪಾಯಿ ವಾಪಸ್ ಕೊಡ್ತಿದ್ರು. ಆದ್ರೆ ನಾಳೆಯಿಂದ ಹಾಗಲ್ಲ, 50 ರೂಪಾಯಿ ಕೊಟ್ಟು ಹಾಲು ತಗೊಂಡ್ಬರ್ಬೇಕು ನೀವು.
ಹಾಲಿನ ದರ ಏರಿಕೆಯಲ್ಲೂ ಒಂದು ಸಣ್ಣ ಜಾಣತನ ಮಾಡಿದೆ. ಶುಭಂ ಹಾಲು, ಕೆಲವರು ಬಹಳ ಪರ್ಟಿಕ್ಯುಲರ್ ಇರ್ತಾರೆ, ಹಸಿರು ಪ್ಯಾಕೆಟ್ ಹಾಲು, ನೀಲಿ ಪ್ಯಾಕೆಟ್, ಶುಭಂ ಹಾಲು ಅಂತ ಎಲ್ಲದರ ಮೇಲೂ ಕೂಡ 2-2 ರೂಪಾಯಿ ಜಾಸ್ತಿ ಆಗಿದೆ ಹಾಲಿನ ಮೇಲೆ. ಹಾಲಿನ ಉತ್ಪನ್ನಗಳ ಮೇಲೆ ಜಾಸ್ತಿ ಮಾಡಿಲ್ಲ, ಆದ್ರೆ ಅದು ಸದ್ಯಕ್ಕೆ ಅಂತ ಅಂದ್ಕೋಬೇಕು. ಇನ್ನೇನ್ ಹಾಲಿನ ದರವೇ ಜಾಸ್ತಿ ಮಾಡಾದ್ಮೇಲೆ ಹೋಗ್ತಾ ಹೋಗ್ತಾ ಹಾಲಿನ ಉತ್ಪನ್ನಗಳ ದರ ಕೂಡ ಜಾಸ್ತಿ ಆಗುತ್ತೆ. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆದಾಗ ಜನ ಹೇಳಿದ್ದದೇನೆ, ಇವತ್ತು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದಿರಿ ನೀವು, ನಾಳೆ ಹೋಗ್ತಾ ಹೋಗ್ತಾ ಬಸ್ ಟಿಕೆಟ್ ದರ ಜಾಸ್ತಿ ಆಗತ್ತೆ. ಅದರ ಜೊತೆಗೆ ಈಗ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ತರಕಾರಿಗಳನ್ನ ಸಾಗಿಸ್ತಾ ಇರ್ತೀವಿ, ಅಲ್ಲೂ ಕೂಡ ಜಾಸ್ತಿ ಮಾಡ್ತೀರಾ ನೀವು, ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗತ್ತೆ ಕಾಸ್ಟು. ಆ ಕಾರಣಕ್ಕಾಗಿ ಅದ್ರ ಮೇಲೆ ಡಿಪೆಂಡ್ ಆಗಿರೋ ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಸಮೃದ್ಧಿ ಹಾಲು 51 ರೂಪಾಯಿ ಇತ್ತು ಇವತ್ತು, ನಾಳೆ ಬೆಳಗಾದ್ರೆ ಅದು 53 ರೂಪಾಯಿ ಆಗತ್ತೆ ಸಮೃದ್ಧಿ ಹಾಲು. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಬೆನ್ನಲ್ಲೇ ತರಕಾರಿಗಳ ಬೆಲೆ ಏರಿಕೆ ಲಿಸ್ಟ್ ಕೂಡ ನೋಡಿದ್ವಿ. ತಲೆ ತಿರುಗ್ತಾ ಇತ್ತು ತರಕಾರಿಗಳ ಬೆಲೆ ಕೇಳಿದ್ರೆ. 200-250 ರೂಪಾಯಿ ಬೀನ್ಸ್ 1 ಕೆಜಿ. ಇಂಥ ದುಬಾರಿ ದುನಿಯಾದಲ್ಲಿ ಬದುಕೋದ್ ಹೇಗೆ ಅಂತ ಜನ ಹೇಳ್ತಿರೋವಾಗ್ಲೇ ತಗೊಳ್ಳಿ ಹಾಲಿನ ದರ 2 ರೂಪಾಯಿ ಹೆಚ್ಚಳ ಮಾಡಿದೆ. ಅಯ್ಯೋ 2 ರೂಪಾಯಿ ಅಂತ ಹೇಳೋರು ಇದ್ದಾರೆ ಈ ತರ ದರ ಏರಿಕೆ ಆದಾಗ. ಆದ್ರೆ ಮಧ್ಯಮ ವರ್ಗದವರಿಗೆ ಒಂದೊಂದು ರೂಪಾಯಿಯೂ ಮ್ಯಾಟರ್ ಆಗತ್ತೆ. ಪ್ರತಿದಿನ 1 ಲೀಟ್ರು 1.5 ಲೀಟ್ರು ಹಾಲು ತಗೋಬೇಕು. ಒಂದು ಲೀಟರ್ ಹಾಲಿನ ಪ್ಯಾಕೆಟೇ ಸಿಗಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಾ? ನಿಮ್ ಮನೆಗೆ 1 ಲೀಟರ್ ಹಾಲು ಬೇಕು, 1 ಲೀಟರ್ ಹಾಲಿನ ಪ್ಯಾಕೆಟ್ ಅವೈಲೇಬಲೇ ಇರಲ್ಲ. ಅರ್ಧ ಅರ್ಧ ಲೀಟರ್ದ 2 ಪ್ಯಾಕೆಟ್ ತರ್ತೀರಾ, ಅರ್ಧ ಲೀಟರ್ ಮೇಲೂ 2 ರೂಪಾಯಿ ಜಾಸ್ತಿ ಆಗಿದೆ. ಅಂದ್ರೆ ಒಂದು ದಿನಕ್ಕೆ ನೀವು 4 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು, ದಿನ ತರೋದಕ್ಕಿಂತ ನಾಳೆಯಿಂದ 4 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನೀವು ಹಾಲನ್ನು ತರಬೇಕು. ಇದು ಬರೇ ತಾನೆ. ಇದು ಈಗ ಜನರ ಆಕ್ರೋಶಕ್ಕೆ ಕಾರಣ ಆಗಿರೋದು. ಅದ್ರ ಮಧ್ಯದಲ್ಲಿ 50 ml add ಮಾಡಿದೀವಿ ಅಂತ ಏನಕ್ಕೆ ಸಾಕಾಗತ್ತೆ? 50 ml ಒಂದ್ ಟೀ ಆಗಲ್ಲ, ಅದ್ರಲ್ಲಿ ಒಂದ್ ಕಾಫಿ ರೆಡಿ ಆಗಲ್ಲ. 50 ml ಹಾಲು, 50 ml extra ಇದೆಯಾ ಅದರಲ್ಲಿ? ಸರ್ಕಾರದ ಈ ಜಾಣತನಕ್ಕೆ ಜನರೇ ಉತ್ತರ ಕೊಡಬೇಕು. ಹಾಲು ಸಂಗ್ರಹ ಹೆಚ್ಚಿದ್ರಿಂದ ದರ ಏರಿಕೆ ಅನಿವಾರ್ಯ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕೆಎಂಎಫ್ ಅಧ್ಯಕ್ಷರಾದ ಭೀಮಾ ನಾಯ್ಕ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ 15% ಹಾಲು ಸಂಗ್ರಹ ಹೆಚ್ಚಳ ಆಗಿದೆ. ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯ್ಕ್ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಲಿನ ದರ ಏರಿಕೆ ಬಗ್ಗೆ ಸ್ಪಷ್ಟನೆ. ಜನರ ರಕ್ತವನ್ನ ತಿಗಣೆ ರೀತಿ ಹೀರಿದ್ದು ಬಿಜೆಪಿ ಸರ್ಕಾರ. ಹಾಲು ದರ ಹೆಚ್ಚಳಕ್ಕೆ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯ್ಕ್ ಕೊಟ್ಟಂತ ಸಮರ್ಥನೆ. ಇಲ್ಲಿ ರಾಜಕೀಯ ಜಟಾಪಟಿ ಜನರ ಹೊಟ್ಟೆ ತುಂಬಿಸೋದಿಲ್ಲ. ಇಲ್ಲಿ ಜನರಿಗೇನು, ಇವತ್ತ 42 ರೂಪಾಯಿ ಕೊಟ್ಟು ಹಾಲು ತರ್ತಿದ್ದೆ, ನಾಳೆ ಬೆಳಗಾದ್ರೆ 42 ರೂಪಾಯಿ ಕೊಟ್ಟು ಹಾಲು ತಗೊಳ್ಳೋದಕ್ಕಾಗುತ್ತಾ? ಇಲ್ಲ, 44. ನಮ್ಮ ಮನೆಗೆ 1 ಲೀಟ್ರೋ 1.5 ಲೀಟ್ರೋ ಹಾಲು ಬೇಕು ಅಂದ್ರೆ ನಾಳೆ ಬೆಳಗಾದ್ರೆ 4 ರೂಪಾಯಿನೋ 6 ರೂಪಾಯಿನೋ ಎಕ್ಸ್ಟ್ರಾ ಕೊಟ್ಟು ನಾನು ಹಾಲು ತರಬೇಕು. ಈ ರಾಜಕೀಯ ಜಟಾಪಟಿ ಎಲ್ಲ ಇದೆಯಲ್ಲ, ಇದರಿಂದ ಜನರ ಹೊಟ್ಟೆ ತುಂಬೋದಿಲ್ಲ. ಕೆಎಂಎಫ್ ಅಧ್ಯಕ್ಷರು ಏನಂತ ಹೇಳಿದ್ದಾರೆ ಹಾಗಾದ್ರೆ? ಹಾಲಿನ ದರ ಏರಿಕೆ ಬಗ್ಗೆ ಅವ್ರು ಕೊಟ್ಟಂತಹ ಸ್ಪಷ್ಟನೆ ಏನು ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಮಮತಾ ಮಾತಾಡ್ಸಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಹೋಗಿರುವಂತಹ ಗ್ರಾಹಕರಿಗೆ KMF ಮತ್ತಷ್ಟು ಶಾಕ್ ಕೊಡ್ತಾ ಇದೆ. ಈಗಾಗಲೇ ದರ ಏರಿಕೆ ಮಾಡಿದೆ KMF. ನಮ್ಮ ಜೊತೆಗೆ KMFನ ಅಧ್ಯಕ್ಷರಾಗಿರುವಂತಹ ಭೀಮಾನಾಯಕ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಸರ್, ಈಗ ಎಷ್ಟು ದರ ಏರಿಕೆ ಮಾಡಿದಿರಿ?
ಬೆಲೆ ಏರಿಕೆ, ದರ ಏರಿಕೆ ಪ್ರಶ್ನೆನೇ ಬರಲ್ಲಮ್ಮ. ಇಲ್ಲಿ ನಾವು ಹಾಲಿನ ದರ ಒಂದು ಪೈಸೆ ಕೂಡ ಜಾಸ್ತಿ ಮಾಡಿಲ್ಲ. 42 ರೂಪಾಯಿ 1 ಲೀಟರ್ ಹಾಲಿನ ದರ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ನಾವು ಕಳೆದ 10 ವರ್ಷ 15 ವರ್ಷದ ಸರಾಸರಿ ನೋಡಿದರೆ ಈ ವರ್ಷ ನಮಗೆ 15% ಹಾಲು ಹೆಚ್ಚು ಶೇಖರಣೆ ಆಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಜೂನು ಜುಲೈನಲ್ಲಿ ಪ್ರತಿ ವರ್ಷ 89 ಲಕ್ಷದಿಂದ 90 ಲಕ್ಷ ಹಾಲು ಮಾತ್ರ ಶೇಖರಣೆ ಆಗ್ತಾ ಇತ್ತು. ಇವತ್ತು ನಾವು 98 ಲಕ್ಷಕ್ಕೆ ನಾವು ರೀಚ್ ಆಗಿದ್ದೀವಿ. ಇನ್ನೇನು 3-4 ದಿನದಲ್ಲಿ ನಾವು 1 ಕೋಟಿ ಹಾಲನ್ನು ಪ್ರತಿದಿನಕ್ಕೆ ಶೇಖರಣೆ ಆಗ್ತಕ್ಕಂಥ ಒಂದು ದಾಖಲೆಯನ್ನು ಕೂಡ ನಾವು ಇವತ್ತು ಅದಕ್ಕೆ ಒಂದು ಇತಿಹಾಸವನ್ನು ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದು ರೈತರಿಗೆ ಸಲ್ಲುತ್ತೆ. ಇದು ನಾನು ವಿಶೇಷವಾಗಿ ರೈತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈಗೇನು 98 ಲಕ್ಷ ಲೀಟರ್ ದಿನಕ್ಕೆ ಹಾಲು ಶೇಖರಣೆ ಆಗ್ತಾ ಇದೆ, ನಮಗೆ 15% ಹಾಲೇನು ಹೆಚ್ಚು ಶೇಖರಣೆ ಆಗ್ತಾ ಇದೆ. ಸೊ ಹಾಗಾಗಿ ಇದರಲ್ಲಿ 30 ಲಕ್ಷ ಲೀಟರ್ ಹಾಲು ಪೌಡ್ರಿಗೆ ಹೋಗ್ತಾ ಇದೆ. ಸೊ ಪೌಡ್ರಿಗೆ ಹೋದರೆ ಹಾಲು ನಮಗೆ ಲಾಸ್ ಆಗುತ್ತೆ, ಮತ್ತು ನಾವು ಪೌಡ್ರ್ ಮಾಡಿ ಸ್ಟಾಕ್ ಇಟ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಅದು ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಅದಕ್ಕೆ ನಾವು 1000 ml ಹಾಲನ್ನು ನಾವು ಗ್ರಾಹಕರಿಗೆ 42 ರೂಪಾಯಿ ಕೊಡ್ತಾ ಇದ್ದೀವಿ. 50 ml ಹಾಲನ್ನು ಅದರಲ್ಲಿ ನಾವು ಆ್ಯಡ್ ಮಾಡ್ತಾ ಇದ್ದೀವಿ. ನಾವು 50 ml ಹಾಲು ಜಾಸ್ತಿ ಕೊಟ್ಟು ಆ 50 ml ಹಾಲಿನ ಕಾಸ್ಟ್ ಮಾತ್ರ ತೊಳ್ತಾ ಇದೀವಿ ಹೊರತು ಇದರಲ್ಲಿ ಬೆಲೆ ಏರಿಕೆ, ದರ ಏರಿಕೆ ಪ್ರಶ್ನೆನೇ ಬರಲ್ಲ.
ಓಕೆ, ಅಂದರೆ ಈಗ 1 ಲೀಟರ್ ಹಾಲಿನ ಬದಲಿಗೆ ಅದರಲ್ಲಿ ಮೇಲೆ ಇನ್ನು ಮುಂದೆ ಅಂದರೆ ಮೆನ್ಷನ್ ಮಾಡಿರ್ತೀರಿ.
ನೂರಕ್ಕೆ ನೂರು, ನೂರಕ್ಕೆ ನೂರು ಆ ಪಾಕೆಟ್ ಮೇಲೆ 1050 ml ಅಂತಿರುತ್ತೆ. ಗ್ರಾಹಕರು ತೂಕ ಮಾಡ್ಕೋಬೋದು, ಅಳತೆ ಮಾಡ್ಬೋದು. 1000 ml ಹಾಲಿರುತ್ತೆ, ಅದಕ್ಕೆ 1050 ml ಹಾಲಿರುತ್ತೆ. ಆ 50 ml cost ಮಾತ್ರ ತೊಳ್ತಾ ಇದೀವಿ ನಾವು.
ಓಕೆ, ಈಗ KMFಗೆ ಜಾಸ್ತಿ ಹಾಲು ಬರ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಗ್ರಾಹಕರಿಗೆ ಯಾಕೆ ಹೊರೆ ಮಾಡ್ತಾ ಇದ್ದೀರಿ ನೀವು ಅಂತ?
ಇಲ್ಲಿ ಗ್ರಾಹಕರಿಗೆ ಹೊರೆ ಪ್ರಶ್ನೆನೇ ಬರಲ್ಲ. 50 ml ಅನ್ನು ಜಾಸ್ತಿ ಕೊಟ್ಟಿದ್ದೀವಿ, 50 ml cost ತೊಳ್ತಾ ಇದೀವಿ ಅಷ್ಟೇ. ನಮ್ಮ ಗ್ರಾಹಕರ ಮೇಲೆ ಅಲ್ಲ, ಅದು ಈಗ ನೋಡಿ, ಒಬ್ಬ ಗ್ರಾಹಕರು 2 ಲೀಟರ್ ಹಾಲು ತೊಳ್ತಾರೆ.
ಅಲ್ಲ, ಜನರಿಗೆ ಬೇಕಾಗಿಲ್ಲ 50 ml.
2 ಲೀಟರ್ ಹಾಲು ತೊಗೊಂಡ್ರೆ ಎಷ್ಟು ಅವ್ರಿಗೆ ಹೋಗ್ತಿತ್ತು? 2000 ml ಹೋಗ್ತಾ ಇತ್ತು. ಈಗ 2200 ml ಹೋಗ್ತಾ ಇದೆ. ಅವ್ರಿಗೆ 2000 ml ಖಾಲಿ ಆದಮೇಲೆ ಅವ್ರಿಗೆ 100 ml ಹಾಲು ಕಡಿಮೆ ಬೀಳುತ್ತೆ. ಸೊ ಅವಾಗ ಅರ್ಧ ಲೀಟರ್ ತೊಗೋಬೇಕಾಗುತ್ತೆ. ಅನುಕೂಲ ಆಗ್ಬೋದು ಅವರಿಗೆ, 100 ml ಹಾಲು ಸಿಗುತ್ತೆ ಎಕ್ಸ್ಟ್ರಾ.
ಸರ್, ಈಗ ನೀವು ಈ ಒಂದು ಏನು ದರ ಏರಿಕೆಯ ಬಗ್ಗೆ ಅಂದರೆ 2 ರೂಪಾಯಿ ನಿಮ್ಮ ಪ್ರಕಾರ ನಾನು ಹೇಳ್ತೀನಿ, 2 ರೂಪಾಯಿ ಹಾಲು ಜಾಸ್ತಿ ಕೊಡ್ತಾ ಇದ್ರಿ, 2 ರೂಪಾಯಿ ಜಾಸ್ತಿ ಮಾಡಿದಿರಿ. ಈ ಮಾತನ್ನು ಸರ್ಕಾರದ ಜೊತೆಗೆ ಮಾತುಕತೆ ಮಾಡ್ಕೊಂಡಿದ್ದೀರಾ, CM ಜೊತೆಗೆ ಚರ್ಚೆ ಮಾಡಿದ್ರಾ, ಅಥವಾ ನಮಗೆ ದರ ಏರಿಕೆ ಆಗಬೇಕು ಅನ್ನುವಂಥ ಪ್ರಸ್ತಾವನೆಯನ್ನು ಏನಾದರೂ ಸಲ್ಲಿಸಿದ್ರಾ ಹೇಗೆ ಅಂತ?
ಅಲ್ಲ, ಇದು ನಾನು ಅದನ್ನೇ, ತಾವು ಅದನ್ನೇ ಪದೇ ಪದೇ ಹೇಳ್ತಾ ಇದ್ರಿ, ಇಲ್ಲಿ ದರ ಏರಿಕೆ ಪ್ರಶ್ನೆ ಇಲ್ಲ, ನಾವು ದರ ಏರಿಕೆ ಮಾಡಿಲ್ಲ.
ಇದು ನಾವು ನಮ್ಮ ಬೋರ್ಡಲ್ಲೇ ತೀರ್ಮಾನ ಆಗಿರೋದು. ಸೊ ಇದನ್ನ ನಾವು ಸರ್ಕಾರ ಮಟ್ಟದಲ್ಲಿ ಯಾವುದೇ ನಾವು ಚರ್ಚೆ ಮಾಡಿಲ್ಲ, ಬೋರ್ಡಲ್ಲೇ ತೀರ್ಮಾನ ಆಗಿರೋದು. ಏನು 30 ಲಕ್ಷ ಲೀಟರ್ ಹಾಲು ಹೋಗ್ತಾ ಇದೆ ಪೌಡ್ರಿಗೆ, ಅದನ್ನು ಸ್ವಲ್ಪ ನಾವು ಕಡಿಮೆ ಮಾಡೋಕ್ಕೆ ಈ 50 ml ಹಾಲನ್ನು ಏನು ನಾವು ದಿನಕ್ಕೆ 40ರಿಂದ 45ರಿಂದ 50 ಲಕ್ಷ ಲೀಟರ್ ಹಾಲನ್ನು ನಾವು ಪ್ರತಿದಿನಕ್ಕೆ ಪಾಕೆಟನ್ನು ಸೇಲ್ ಮಾಡ್ತಾ ಇದೀವಿ. ಅದರಲ್ಲಿ 50 ml ಸೇರಿಸಿದರೆ ಒಂದು 4ರಿಂದ 5 ಲಕ್ಷ ಲೀಟರ್ ಹಾಲು ಇದರಲ್ಲಿ ಹೋಗ್ಬೋದು ಅನ್ನೋ ಒಂದು.
Thank you. ಇದು KMF ಅಧ್ಯಕ್ಷರಾಗಿರುವಂತಹ ಭೀಮಾ ನಾಯಕ್ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ದೀಪಕ್ ಜೊತೆಗೆ Mamata Mardala, Asianet Suvarna News.
Yes, thank you Mamata. ಇನ್ನು ಹಾಲಿನ ದರ ಹೆಚ್ಚಳ ಈಗೇನಾಗಿದೆ, ಇದರ ಬೆನ್ನಲ್ಲೇ ಒಂದು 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 ಶುರು ಆಗತ್ತೆ. ಈಗ ಮತ್ತೊಂದು ಶಾಕ್ ಕಾದಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಹಾಲಿನ ದರ ಹೆಚ್ಚಳ ಆದಾಗ್ಲೆಲ್ಲ ಅದರ ನೇರವಾದ ಎಫೆಕ್ಟ್ ಬೀಳೋದು ಎಲ್ಲಿ ಹೇಳಿ? ಟೀ ಮತ್ತು ಕಾಫಿ. ಹಾಲಿನ ದರ ಹೆಚ್ಚಳ ಆಗಿದೆ, ಅದರ ಬೆನ್ನಲ್ಲಿ ಟೀ ಕಾಫಿ ದರ ಕೂಡ ಹೆಚ್ಚಳ ಆಗುತ್ತಾ? ಹೋಟೆಲ್ ಮಾಲೀಕರ ಸಂಘಟನೆಯ ಅಧ್ಯಕ್ಷ PC Rao ಇದ್ರ ಬಗ್ಗೆ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಹಾಲಿನ ದರ 2-2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಅರ್ಧ ಲೀಟರ್ 1 ಲೀಟರ್ ಪ್ಯಾಕೆಟ್ ಮೇಲೆ. ಇದರ ನೇರವಾದ ಪರಿಣಾಮ ಬೀಳೋದು ಟೀ ಕಾಫಿ ಮೇಲೆ. ಹೋಟೆಲ್ ಮಾಲೀಕರ ಸಂಘಟನೆ ಅಧ್ಯಕ್ಷ PC Rao ಇದ್ರ ಬಗ್ಗೆ ಈಗಾಗಲೇ ಸುಳಿವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಬೆಲೆ ಏರಿಕೆ ಆಗತ್ತಾ? ಹಾಲಿನ ಬೆಲೆ ಏರಿಕೆಯಿಂದ ಹೋಟೆಲ್ ಉದ್ಯಮಕ್ಕೆ ಸಂಕಷ್ಟ ಆಗತ್ತೆ. ಕಾಫಿ ಟೀ ಬೆಲೆ ಏರಿಕೆ ಬಗ್ಗೆ ಸಭೆ ಕರೆದು ನಾವು ಚರ್ಚೆ ಮಾಡ್ತೀವಿ ಅಂತ ಹೋಟೆಲ್ ಮಾಲೀಕರ ಸಂಘಟನೆಯ ಅಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ. ಈಗ ನಾಳೆಯಿಂದ ಅಧಿಕೃತವಾಗಿ ಹೆಚ್ಚಳ ಆಗತ್ತೆ. ಆದ್ರೆ ಈಗಲೇ ಟೀ ಕಾಫಿ ದರ ಏರಿಕೆ ಮಾಡೋದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಹಾಲಿನ ದರ ಏರಿಕೆಗೆ ಹೋಟೆಲ್ ಉದ್ಯಮಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಆರೋಗ್ಯಕರವಾದ ಹಾಲನ್ನು ಅತಿ ಕಡಿಮೆ ಬೆಲೆಗೆ ದೇಶದಲ್ಲೇ ಕೊಡುತ್ತಿರುವುದು ಕರ್ನಾಟಕದ ಹೆಮ್ಮೆಯ ನಂದಿನಿ ಹಾಲು. ಇದನ್ನು ಬಹಳಷ್ಟು ಹೆಚ್ಚಿಗೆ ಉಪಯೋಗಿಸುತ್ತಿರುವುದು ಕೂಡ ನಮ್ಮ ಹೋಟೆಲ್ ಉದ್ಯಮ. ಈ ಸಂದರ್ಭದಲ್ಲಿ ಇಂದಿನಿಂದ 50 ml ಹೆಚ್ಚುವರಿ ಹಾಲನ್ನು ಕೊಟ್ಟು ಪ್ಯಾಕೆಟ್ಗೆ 2 ರೂಪಾಯಿ ಬೆಲೆಯನ್ನು ಹೆಚ್ಚಿಸುತ್ತಿರುವುದು ನಮಗೆ ಇದರ ಬಗ್ಗೆ ಹೆಚ್ಚಿಗೆ ಅರ್ಥವಾಗುತ್ತಿಲ್ಲ. ಹೀಗಿದ್ದರೂ ಹಾಲಿನ ಬೆಲೆ ಹೆಚ್ಚುತ್ತಿಲ್ಲವೆನ್ನುವುದು ನಮ್ಮ ಅಭಿಪ್ರಾಯ. ಈ ಎಲ್ಲ ಕಾರಣಗಳಿಂದ ಹೋಟೆಲ್ಗಳ ತಿಂಡಿಯ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಚರ್ಚಿಸಿ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿದ್ದೇವೆ.
ಇದು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರ ಮಾತಾದ್ರೆ, ಈಗ ಶುರುವಾಗತ್ತೆ ವಿಪಕ್ಷ ನಾಯಕರ ಮಾತೇನಾಗಿದೆ ಅಂತ. ಯಾಕಂದ್ರೆ ಪ್ರತಿಪಕ್ಷ ಈಗ ಸರ್ಕಾರದ ವಿರುದ್ಧ ಮುಗಿಬೀಳತ್ತೆ, ಇದು ಸಹಜ. ಇದು ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಡಬಲ್ ಡಿಜಿಟ್ ಬಂದಿದೆ. ಆಕ್ರೋಶದ ಮಾತಿದು ವಿಪಕ್ಷ ನಾಯಕ ಅಶೋಕ್ ಅವ್ರದ್ದು. ಮನ ಬಂದಂತೆ ಬೆಲೆ ಏರಿಕೆಯನ್ನ ಮಾಡ್ತಾ ಇದೆ ಸರ್ಕಾರ. ಕೇವಲ ಬೆಲೆ ಏರಿಕೆ ಮಾತ್ರ ಅಲ್ಲ ಮಾಡೋದು, ಅಭಿವೃದ್ಧಿ ಕೂಡ ಮಾಡಬೇಕಾಗತ್ತೆ ಅಂತ ಅಶೋಕ್ ಕಾಲೆಳೆದಿದ್ದಾರೆ. ಇದು ವಿಪಕ್ಷ ನಾಯಕ ಅಶೋಕ್ ಅವರ ಮಾತು. ಕೆಲವೇ ದಿನಗಳಲ್ಲಿ 4 ರಾಜ್ಯಗಳ ಚುನಾವಣೆ ನಡೆಯುತ್ತೆ. ಮನ ಬಂದಂತೆ ಬೆಲೆ ಏರಿಕೆಯನ್ನ ಮಾಡ್ತಾ ಇದೆ ಇಲ್ಲಿ ಸರ್ಕಾರ.
ಮನ್ಸಿಗೆ ಬಂದ ರೀತಿ ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆ ಆಗ್ತಾ ಇದೆ, ಲೂಟಿ ಮಾಡ್ತಾ ಇದೆ. ಈ ರೀತಿ ಬೆಲೆ ಏರಿಕೆ ಮಾಡೋದ್ರ ಮುಖಾಂತರ ಸಿದ್ದರಾಮಯ್ಯನವರೇ ನಿಮಗೆ ಮಾನ ಮರ್ಯಾದೆ ಇದೆಯಾ ಅನ್ನೋದು ಆರ್ ಅಶೋಕ್ ಅವರ ಮಾತು. ಏನ್ ಹೇಳಿದ್ದಾರೆ ಬನ್ನಿ ನೋಡಿ.
ಕಾಂಗ್ರೆಸ್ ಅವರು ಡಬಲ್ ಡಿಜಿಟ್ ದಾಟ್ತೀನಿ ಅಂತ ಹೇಳಿದ್ರು, ಸಿಂಗಲ್ ಡಿಜಿಟ್ಗೆ ಉಳಿದೋಯ್ತು. ಆ ಕೋಪಕ್ಕೆ ಇಡೀ ರಾಜ್ಯದಲ್ಲಿ ಬೆಲೆ ಏರಿಕೆಯ ಪರ್ವ ಶುರುವಾಗಿದೆ. ಅಂದ್ರೆ ಇನ್ ಮುಂದೆ ರಾಜ್ಯದ ಜನ ಬೆಲೆ ಏರಿಕೆ ಒಂದನ್ನೇ ನೋಡಬೇಕು, ಬೇರೆ ಏನು ಇಲ್ಲ. No development, no development, only ಬೆಲೆ ಏರಿಕೆ. ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ಮಾಡಿ ಸಿಮೆಂಟ್ ಇರ್ಬೋದು, ಕಬ್ಬಣ ಇರ್ಬೋದು, ತರಕಾರಿ ಇರ್ಬೋದು, ರೇಷನ್ ಇರ್ಬೋದು, ಎಲ್ಲ ಬೆಲೆಗಳು ರೈಸ್ ಆಗಿದೆ. ರೈತರ ಉಳುಮೆ ಮಾಡೋಕ್ಕೂ ಬೆಲೆ ಜಾಸ್ತಿ ಆಗಿದೆ, ಟ್ರಾಕ್ಟರ್, ಡೀಸೆಲ್, ಪೆಟ್ರೋಲ್. ಈಗ ಏಕಾಏಕಿ ಸುಮಾರು ಹಾಲಿನ ದರನೂ ಕೂಡ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಕಳೆದ ವರ್ಷ ಹಾಲಿನ ದರ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಕಳೆದ ವರ್ಷ, ಇದೇ ಒಂದು ವರ್ಷದ ಹಿಂದೆ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಈಗ ಮತ್ತೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಬೆಳಗ್ಗೆ ಎದ್ದು ಮಕ್ಕಳು ಹಾಲು ಕುಡಿಯೋದಕ್ಕೂ ಜಾಸ್ತಿ, ಸಂಜೆ ಮನೆ ಯಜಮಾನ ಏನೋ ಕೂಲಿ ಮಾಡ್ಕೊಂಬಂದು ಆಲ್ಕೋಹಾಲ್ ಕುಡಿಯೋಕ್ಕೂ 50 ರೂಪಾಯಿ ಜಾಸ್ತಿ ಕ್ವಾರ್ಟರ್ ಮೇಲೆ. ಅಂದ್ರೆ ಈ ಸರ್ಕಾರ ಮೋಸದಿಂದ, ಚುನಾವಣೆಗೆ ಮುಂಚೆ ಸಿದ್ದರಾಮಯ್ಯ ಹೇಳಿದ್ದು, ಚುನಾವಣೆಗೆ ಮುಂಚೆ ನೀವು ನಮ್ಮನ್ನು ಗೆಲ್ಸ್ರಿ, ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೀರಿ, ಡೀಸೆಲ್ ಕಡಿಮೆ ಮಾಡ್ತೀರಿ.
ಎಸ್, ಹಾಲಿನ ದರ ಏರಿಕೆ ಅನ್ನೋದು ಈಗ ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣ ಆಗಿದೆ. ಏನೇ ಅದಕ್ಕೆ ಸ್ಪಷ್ಟನೆಯನ್ನ ಸರ್ಕಾರ ಕೊಡಬಹುದು, ಆದ್ರೆ ದರ ಏರಿಕೆ ಅನ್ನೋದು ಜನರಿಗೊಂಥರ ನುಂಗಲಾರದ ಬಿಸಿ ತುಪ್ಪ ಆಗಿದೆ. ಅಗತ್ಯ ವಸ್ತು ಯಾವ ವಸ್ತು ಮುಟ್ಟಿದ್ರು ಅದರ ಬೆಲೆ ಜಾಸ್ತಿ ಆಗಿದೆ. ಬದುಕೋದು ಹೇಗೆ ನಾವು? ನೀವೇನೇ ಜಾಣತನ ಉಪಯೋಗಿಸಿ ಬೆಲೆ ಏರಿಕೆ ಮಾಡೋದಕ್ಕೆ ನಾವು ದಿನ ಬೆಳಗಾದ್ರೆ ಅದಕ್ಕೆ ಬೆಲೆ ತರಬೇಕಲ್ಲ, ನಾವು ಬದುಕೋದು ಹೇಗೆ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.